ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಟೇಸ್ಟಿಯಾಗಿ ಎಣ್ಣೆ ಬದನೆಕಾಯಿ ಸಾರು ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವುದು ನಾನು ಬ್ಯಾಡಗಿ ಮೆಣಸಿನ್ಕಾಯನ್ನು ತಗೊಂಡಿದ್ದೀನಿ, ಒಣ ಮೆಣಸಿನ್ಕಾಯನ್ನು. ಒಣ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಖಾರ ನಮ್ಗೆ ಎಷ್ಟು ಬೇಕೋ ನೋಡಿಕೊಂಡು, ಒಂದು ಸ್ವಲ್ಪ ಖಾರ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ನಾನು, ಒಂದು 10ರಿಂದ 12ವರೆಗೂ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಣ ಮೆಣಸಿನ್ಕಾಯಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 3 ಮೀಡಿಯಮ್ ಸೈಜು ಟೊಮೊಟೊ, ಹಸಿ ಕೊಬ್ಬರಿ, ಒಂದು 2 ಈರುಳ್ಳಿ, ಒಂದು ಸ್ವಲ್ಪ 1-2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಹುಣಸೆಹಣ್ಣು ನೀಟಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ ಹುಣಸೆಹಣ್ಣನ್ನು. ಆಮೇಲೆ 1/4 ಕೆ ಜಿಯಷ್ಟು ಬದನೆಕಾಯಿ, ಮುಳ್ಗಾಯಿ ಅಂತಾರಲ್ವ, ಬದನೆಕಾಯಿನೂ ಅಂತಾರೆ ಮುಳ್ಗಾಯಿನೂ ಅಂತಾರೆ. ಇಲ್ಲಿ ನಮ್ಮ ದಾವಣಗೆರೆ ಕಡೆ ಅದು ತುಂಬ ಕಡಿಮೆ ಸಿಗೋದು ಗ್ರೀನು ಬದನೆಕಾಯಿ, ಬರೀ ಬ್ಲ್ಯಾಕೇ ಸಿಗುತ್ತೆ. ಈ ಥರ ಈ ಸರಿ ಮಾರ್ಕೆಟ್ಗೆ ಹೋದಾಗೆ ಸಿಕ್ಕಿತ್ತು ಇದು, ಅದಕ್ಕೆ ತೊಗೊಂಬಂದಿದ್ದೆ ನಾನು. ಆದರೆ ನಮ್ಮ ಊರ ಸೈಡೆಲ್ಲ ಸಿಗೋ ಥರ ಈ ಟೇಸ್ಟ್ ಅಷ್ಟೊಂದು ಇರಲ್ಲ, ಇದು ಒಂದು ಸ್ವಲ್ಪ ಬೇರೆಯೇ ಇರುತ್ತೆ. ಅಲ್ಲಿ ಅಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಗ್ರೀನಾಗಿ. ಆಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ಒಂದು ಸ್ವಲ್ಪ ಒಂದು 3 ಟೇಬಲ್ ಸ್ಪೂನಷ್ಟು ನಾನು ಧನಿಯಾವನ್ನು ಹಾಕ್ತಾಯಿದ್ದೀನಿ. ಧನಿಯಾ ಕಾಳು, ನಾನು ಧನಿಯಾ ಪೌಡ್ರು ಆಮೇಲೆ ಖಾರ ಪುಡಿ ಏನೂ ಸೇರಿಸ್ತಿಲ್ಲ. ಧನಿಯಾ ಕಾಳನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಚಕ್ಕೆ ಲವಂಗನೂ ಹಾಕಿಬಿಟ್ಟು ಚೆನ್ನಾಗಿ ಪ್ಯಾನಲ್ಲಿ ಫ್ರೈ ಮಾಡಿಕೊಂಡು, ಆಮೇಲೆ ಒಣಮೆಣ್ಸಿನ್ಕಾಯಿನೂ ಅಷ್ಟೇ ಎಣ್ಣೆ ಏನೂ ಇಲ್ದಂಗೆ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇದನ್ನೆಲ್ಲ ಫ್ರೈ ಮಾಡ್ಕೊಂಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಾಗಿದ್ಮೇಲೆ ಒಂದು ಸ್ವಲ್ಪ ನೀರು, ಒಂದು ಪಾತ್ರೆದಲ್ಲಿ ನೀರು ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕೋದ್ರಿಂದ ಬದನೆಕಾಯಿ ನಾವು ಕಟ್ ಮಾಡಿ ಹಾಕಿದ್ರೂ ಬ್ಲ್ಯಾಕ್ ಆಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕೊಂಬಿಟ್ಟು ನೀಟಾಗಿ ಬದನೆಕಾಯಿ ಒಂದೊಂದು ನೋಡಿಬಿಟ್ಟು, ಯಾಕಂದರೆ ಹುಳ ಇರುತ್ತೆ, ಎಷ್ಟು ನೀಟಾಗಿ ನೋಡ್ತೀವೋ ನೀಟಾಗಿ ನೋಡಿಬಿಟ್ಟು ಕಟ್ ಮಾಡಿ ಒಂದು ಪಾತ್ರೆದಲ್ಲಿ ಉಪ್ಪು ಹಾಕ್ಬಿಟ್ಟು ಅದರಲ್ಲಿ ಹಾಕಿ ಇಡಬೇಕು. ಅದಾಗಿದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ನಾನು ಹಾಕಿದ್ನಲ್ವ ಧನಿಯಾ ಅದೆಲ್ಲ, ಇವಾಗ ಒಣಮೆಣ್ಸಿನ್ಕಾಯಿನೂ ಫ್ರೈ ಆಯಿತು, ಇದ್ರೊಳಗೆ ಸೇರಿಸ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ತುಂಬ ಮನೆಯಲ್ಲೂ ಎಣ್ಣೆ ಬದನೆಕಾಯಿ ಮಾಡ್ತಾಯಿರ್ತಾರೆ, ಬಟ್ ಒಂದೊಂದು ಮನೆಯಲ್ಲಿ ಒಂದೊಂದು ಥರ ಬೇರೆ ಥರ ಮಾಡ್ತಾಯಿರ್ತಾರೆ. ಈ ಥರನೂ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಅದೇ ಮಿಕ್ಸಿ ಜಾರಿಗೆ ಕಟ್ ಮಾಡ್ಕೊಂಡಿರುವಂಥ ಟೊಮೊಟೊ, ಈರುಳ್ಳಿ, ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಸೇರಿಸ್ಕೊಂಡೆ ನಾನು. ಅದಾಗಿದ್ಮೇಲೆ ಒಂದು ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕಟ್ ಮಾಡ್ಕೊಂಡಿರುವಂಥ ಬದನೆಕಾಯಿ ಹಾಕಿ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದರೊಳಗೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕಬೇಕು. ಬದನೆಕಾಯಿ ಒಳಗೆ ಉಪ್ಪು ಹಾಕೋದ್ರಿಂದ ಬದನೆಕಾಯಿ ಒಳಗೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಕೆಲವೊಬ್ಬರು ಮಸಾಲೆ ಇದರೊಳಗೆ ತುಂಬಿಟ್ಟು ಮಾಡ್ತಾರೆ, ನಾನು ಮಸಾಲೆ ಏನು ಇದರೊಳಗೆ ತುಂಬ್ತಿಲ್ಲ, ಈ ಥರ ಮಾಡ್ತಿದ್ದೀನಿ. ಸಿಂಪಲಾಗೂ ಆಗುತ್ತೆ, ಟೇಸ್ಟು ಅಷ್ಟೇ ನಿಮಗೆ ತುಂಬ ಚೆನ್ನಾಗೇ ಸಿಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಬಿಟ್ಟು ಅದರಲ್ಲೂ ಒಂದು ಸ್ವಲ್ಪ ಎಣ್ಣೆ ಇತ್ತಲ್ವ ಬದನೆಕಾಯಿ ಫ್ರೈ ಮಾಡಿದ್ದು, ಅದನ್ನು ನಾನು ಅದರೊಳಗೆ ಹಾಕ್ಕೊಂಡೆ. ಅದಾಗಿದ್ಮೇಲೆ ಈರುಳ್ಳಿಯನ್ನು ಕಟ್ ಮಾಡ್ಕೊತಿದ್ದೀನಿ. ಈರುಳ್ಳಿ ಯಾವಾಗಲೂ ಅಷ್ಟೇ ಸಿಪ್ಪೆ ತೆಗ್ದು ಹಾಕಿದ್ಮೇಲೆ ಕೆಲವೊಬ್ಬರು ಸಿಪ್ಪೆ ತೆಗ್ದಿದ್ಮೇಲೆ ಅದನ್ನು ತೊಳೆಯೋದೇ ಇಲ್ಲ, ಹಾಗೆ ಕಟ್ ಮಾಡಿ ಹಾಗೆ ಅಡುಗೆಗೆ ಹಾಕ್ಬಿಡ್ತಾರೆ. ಆ ತಪ್ಪಂತೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈರುಳ್ಳಿ ಸಿಪ್ಪೆ ತೆಗ್ದಾಗಿದ್ಮೇಲೆ ಮೇಲೆ ಬ್ಲ್ಯಾಕ್ ಆಗಿರುತ್ತೆ ನೋಡಿ, ಅದು ಫಂಗಸ್ಸು. ಅದು ಹೋಯ್ತು ನಮ್ಮ ಹೊಟ್ಟೆ ಒಳಗೆ ಹೋಯ್ತು ಅಂದರೆ ಫಂಗಸ್ ನಮಗೆ ಇನ್ಫೆಕ್ಷನ್ ಆಗುತ್ತೆ. ಹಾಗಾಗಿ ಈರುಳ್ಳಿ ಸಿಪ್ಪೆ ತೆಗ್ದಾಗಿದ್ಮೇಲೆ ನೀಟಾಗಿ ಒಂದ್ಸರಿ ತೊಳೆದು ಈರುಳ್ಳಿ ತೊಳ್ಕೊಂಡು ಅದಾಗಿದ್ಮೇಲೆ ಈರುಳ್ಳಿ ಕಟ್ ಮಾಡಿ. ನಾನು ತುಂಬ ವೀಡಿಯೋದಲ್ಲಿ ಅಬ್ಸರ್ವ್ ಮಾಡಿದ್ದೀನಿ, ಬಟ್ ಈರುಳ್ಳಿ ಸಿಪ್ಪೆ ತೆಗಿತಾರೆ ಹಾಗೆ ಕಟ್ ಮಾಡಿಬಿಡ್ತಾರೆ. ಆ ಥರ ಮಾಡಬಾರ್ದು, ಒಂದ್ಸರಿ ನೀಟಾಗಿ ತೊಳ್ಕೊಬೇಕು. ನಾನು ಯಾವಾಗಲೂ ಅಷ್ಟೇ ಈರುಳ್ಳಿ ಏನಾದರೂ ಸಿಪ್ಪೆ ತೆಗೆದ್ರೆ ಒಂದ್ಸರಿ ನೀಟಾಗಿ ಅದನ್ನು ತೊಳೆದು ಆಮೇಲೆ ಕಟ್ ಮಾಡೋದು. ಈ ಥರ ಎಣ್ಣೆ ಬಿಸಿ ಆಗಿದ್ಮೇಲೆ ಕಟ್ ಮಾಡಿರುವಂಥ ಈರುಳ್ಳಿ, ಆಮೇಲೆ ಕರಿಬೇವು ಸೊಪ್ಪು ಒಂದು ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಸ್ವಲ್ಪ ಹಾಕಬೇಕು. ಯಾವಾಗಲೂ ಅಷ್ಟೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ಸ್ಮೆಲ್ ಇತ್ತಂದರೆ ನಾವು ಏನೇ ಗ್ರೇವಿ ಮಾಡಿದ್ರು ಏನೇ ಸಾರು ಮಾಡಿದ್ರು ಟೇಸ್ಟ್ ಮಾತ್ರ ಚೆನ್ನಾಗಿ ಬರೋಲ್ಲ. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಹಾಕಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಂಡು ಹಾಕಿದ್ಮೇಲೆ ನಾವು ರುಬ್ಬಿದ್ವಲ್ವ ಮಸಾಲೆ, ಆ ಮಸಾಲೆಯನ್ನು ಸೇರಿಸ್ಬೇಕು. ನೋಡ್ತಾಯಿರಿ ನಾನು ಎಷ್ಟು ಚೆನ್ನಾಗಿ ಅದನ್ನೆಲ್ಲ ಫ್ರೈ ಮಾಡಿ ಆಗಿದ್ಮೇಲೆ ಅದಾಗಿದ್ಮೇಲೆ ರುಬ್ಕೊಂಡಿದ್ವಲ್ವ ಮಸಾಲೆ, ಆ ಮಸಾಲೆನೂ ಸೇರಿಸ್ತಿದ್ದೀನಿ. ಮಸಾಲೆನೂ ಅಷ್ಟೇ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಬೇಕು. ಎಲ್ಲ ರುಬ್ಕೊಂಡಿರುವಂಥ ಮಸಾಲೆನೆಲ್ಲ ಸೇರಿಸ್ಕೊಬೇಕು. ಇನ್ನೊಂದು ಸರಿ ಹೇಳ್ತಿದ್ದೀನಿ, ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಟೊಮಾಟೊ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಧನಿಯಾ ಕಾಳನ್ನು ನಾನು ರೋಸ್ಟ್ ಮಾಡ್ಕೊಂಡಿದ್ದೀನಿ ಫ್ರೈ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಚಕ್ಕೆ ಲವಂಗನೂ ಸೇರಿಸ್ಕೊಂಡಿದ್ದೀನಿ. ಇಷ್ಟೇ ಸಿಂಪಲಾಗಿ ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಫ್ರೈ ಆಗಿದ್ಮೇಲೆ ಆ ಮಸಾಲೆನೂ ಸೇರಿಸ್ಕೊಂಡು ಒಂದು ಸರಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು. ಹಸಿ ಮಸಾಲೆ ಇರಬಾರ್ದು, ಚೆನ್ನಾಗಿ ಫ್ರೈ ಆಗಿ ಅದು ಎಣ್ಣೆ ಬಿಟ್ಕೊಬೇಕು. ಒಂದು ಪ್ಲೇಟ್ ಹಾಕ್ಬಿಟ್ಟು ನಾನು ಮುಚ್ಚಿಡ್ತಿದ್ದೀನಿ. ನೋಡ್ತಾಯಿರ್ರಿ, ಅದೆಲ್ಲ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೊಂಡಾಗಿದ್ಮೇಲೆ ನಾವು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ವಲ್ವ, ಹುಣಸೆಹಣ್ಣು ಚೆನ್ನಾಗಿ ರಸನ ಹಾಕ್ತಾಯಿದ್ದೀನಿ. ನಾನು ವೀಡಿಯೋ ನಾನೇ ತೆಗಿತಾ ಇರೋದ್ರಿಂದ ನಾನು ಏನೇ ರೈಟ್ ಹ್ಯಾಂಡ್ಲ ಕೆಲಸ ಮಾಡ್ತಿದ್ರು ಅದು ಲೆಫ್ಟ್ ಹ್ಯಾಂಡಲ್ಲಿ ಬರ್ತಿದೆ. ಏನಪ್ಪ ಇವರು ಲೆಫ್ಟ್ ಹ್ಯಾಂಡಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಅಂದ್ಕೊಬೇಡಿ. ಅದು ನಾನು ವೀಡಿಯೋ ಫೋನ್ ಇಟ್ಟಿರೋದು ಏನೋ ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ನಾನು ರೈಟ್ ಹ್ಯಾಂಡಲ್ಲಿ ಮಾಡೋ ಕೆಲಸ ಎಲ್ಲ ಲೆಫ್ಟ್ ಹ್ಯಾಂಡಲ್ಲೇ ಬರ್ತಿದೆ. ಒಂದ್ಸಲ ನೀಟಾಗಿ ಹುಣ್ಸೆಹಣ್ಣು ರಸ ಹಾಕಿದ್ಮೇಲೆ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳೋಣ. ನಾನು ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ನಲ್ವ, ಅದರಲ್ಲೇ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ತುಂಬ ನೀರಂಗಿದ್ರೂ ಚೆನ್ನಾಗಿರಲ್ಲ, ಮುದ್ದೆಗೂ ಚಪಾತಿಗೂ ರೈಸಿಗೂ ಅಂತೇಳ್ಬಿಟ್ಟು. ಹಾಗಾಗಿ ಒಂದು ಸ್ವಲ್ಪ ಗಟ್ಟಿನೇ ಇದ್ದರೆ ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ಬೇಕೋ ಆ ಥರ ನೋಡಿ ನೀರು ಹಾಕ್ಕೊಂಡ್ರೆ ಆಯಿತು. ನಾನು ಒಂದು ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕಿಬಿಟ್ಟು ನೋಡಿರಿ ಈ ಥರ ಒಂದು ಸರಿ ಮಿಕ್ಸ್ ಮಾಡಿ ಅದಾಗಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನಾನು ಮೊದಲಿಗೆ ಬದನೆಕಾಯಿಗೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಹಾಗಾಗಿ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳೋಣ. ಉಪ್ಪು ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಖಾರ ಪುಡಿ ಧನಿಯಾ ಪುಡಿ ಎಲ್ಲ ಏನೂ ಇಲ್ಲ ನೋಡಿ. ಉಪ್ಪು ಹಾಕಿದ್ಮೇಲೆ ಅರಿಶಿನ ಪುಡಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಬದನೆಕಾಯಿನೂ ಫ್ರೈ ಮಾಡ್ಕೊಂಡಿದ್ವಲ್ವ, ಅದನ್ನೆಲ್ಲ ಸೇರಿಸ್ಬಿಟ್ಟು ನೀಟಾಗಿ ಕಲಿಸ್ಬಿಟ್ಟು ಒಂದ್ಸರಿ ಮುಚ್ಚಿಟ್ಬಿಟ್ರೆ ಆಯಿತು. ತುಂಬ ಟೇಸ್ಟಿಯಾಗಿ ಎಣ್ಣೆ ಬದನೆಕಾಯಿ ಸಾರು ರೆಡಿ ಆಗುತ್ತೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಟ್ರೈ ಮಾಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತೇಳಿ. ಮೀಡಿಯಮ್ ಫ್ಲೇಮಲ್ಲಿ ಒಂದು 15 ನಿಮಿಷವರೆಗೂ ಪ್ಲೇಟ್ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡು ಬದನೆಕಾಯಿ ಎಲ್ಲ ಸಾಫ್ಟ್ ಆಗಿದೆ. ಇಷ್ಟೇ, ತುಂಬ ಟೇಸ್ಟಿಯಾಗಿ ಎಣ್ಣೆ ಬದನೆಕಾಯಿ ರೆಡಿ ಆಗುತ್ತೆ. Thank you.